Hi friends, ಎಲ್ರಿಗೂ ನಮಸ್ಕಾರ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ ನಿಮಗೆ ನಾಲ್ಕು ಲಕ್ಷ ರೂಪಾಯಿಯಷ್ಟು ನಿಮಗೆ ಸಹಾಯಧನ ಸಿಗ್ತಾ ಇರುವಂಥದ್ದು. ಈ ಒಂದು ಸಾರಥಿ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಮತ್ತು ಏನೆಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಹಾಗಾಗಿ ನೀವು ಯಾವುದೇ ಸ್ಕೀಮ್ಗಳು ಬಂದರೂ ಸೊ ನೀವು ಕೊನೆ ದಿನಾಂಕ ಆಗೋಕ್ಕೂ ಮುಂಚೆ ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಈ ಒಂದು ಯೋಜನೆ ಹೆಸರು ಬಂದು ನಿಮಗೆ ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು ಬೇಕಾದ್ರೆ ನಿಮಗೆ. ಈ ಒಂದು ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ ನಿಮಗೆ ಒಟ್ಟು ನಿಮಗೆ ಈ ಒಂದು ವಾಹನ ಏನು ಪರ್ಚೇಸ್ ಮಾಡ್ತೀರಾ ಆ ಪರ್ಚೇಸ್ ಮಾಡೋ ಶೇಕಡ ಎಪ್ಪತ್ತೈದರಷ್ಟು ಸಹ ನಿಮಗೆ ಸಹಾಯಧನ ಸಿಗ್ತಾ ಇರುತ್ತೆ, ಅಥವಾ ನಿಮಗೆ ನಾಲ್ಕು ಲಕ್ಷದಷ್ಟು ಸಹ ನಿಮಗೆ ಸಹಾಯಧನ ಸಿಗ್ತಾ ಇರುವಂಥದ್ದು. ಸೊ ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ ಎರಡು ರೀತಿಯ ಆಪ್ಷನ್ಗಳು ಕೊಡ್ತಾರೆ. ಒಂದು ನಾಲ್ಕು ಲ ನಾಲ್ಕು ಲಕ್ಷದಷ್ಟು ನಿಮಗೆ ಸಹಾಯಧನ ಸಿಗುತ್ತೆ. ಎರಡನೇ ಆಪ್ಷನ್ ಬಂದು ವಾಹನದ ಎಪ್ಪತ್ತೈದು ಪರ್ಸೆಂಟಷ್ಟು ನಿಮಗೆ ಸಹಾಯಧನ ಸಿಗ್ತಾ ಇರುವಂಥದ್ದು. ಎರಡರಲ್ಲಿ ಯಾವುದಾಗುತ್ತೆ ಅದನ್ನು ನೀವು ಚೂಸ್ ಮಾಡ್ಕೋಬೋದಾಗಿರುತ್ತೆ. ಈ ಒಂದು ಸ್ವಾವಲಂಬಿ ಸಾರಥಿ ಯೋಜನೆಗೆ ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ ನಿಮ್ಮ ವಯಸ್ಸು ಬಂದು ಹದಿನೆಂಟರಿಂದ ಐವತ್ತೈದು ವರ್ಷಗಳಾಗಿರಬೇಕಾಗತ್ತೆ. ಹದಿನೆಂಟರಿಂದ ಐವತ್ತೈದು ವರ್ಷಗಳಾಗಿರುವಂಥವ್ರು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ಒಂದು ಯೋಜನೆ ನೋಡ್ಕೋಬೋದು, ನಿಮಗೆ ಉದ್ಯಮಶೀಲತಾ ಒಂದು ಅಭಿವೃದ್ಧಿ ಯೋಜನೆ ಏನಿರುತ್ತೆ ಅದರ ಒಂದು ಸಹಯೋಗದಲ್ಲಿ ನಿಮಗೆ ಬ್ಯಾಂಕ್ದು ಸಹಯೋಗ ಏನಿರುತ್ತೆ ಆ ಒಂದು ಸಹಯೋಗದಲ್ಲಿ ನಿಮಗೆ ಈ ಒಂದು ಲೋನ್ನ ಸಬ್ಸಿಡಿ ಲೋನ್ನ ಕೊಡ್ತಾ ಇರುವಂಥದ್ದು. ಈ ಒಂದು ಸ್ವಾವಲಂಬಿ ಸಾರಥಿ ಯೋಜನೆ ನಿಮಗೆ ಸರಕು ವಾಹನಗಳು ಮತ್ತು ಟ್ಯಾಕ್ಸಿ ಹಳದಿ ಬೋರ್ಡ್ಗಳೇನಿರುತ್ತೆ ಈ ಒಂದು ವಾಹನಗಳನ್ನ ಪರ್ಚೇಸ್ ಮಾಡೋದಕ್ಕೋಸ್ಕರ ನಿಮಗೆ ಈ ಒಂದು ಸ್ಕೀಮ್ನ ನಿಮಗೆ ಬಿಟ್ಟಿರುವಂಥದ್ದಾಗಿರುತ್ತೆ. ಈ ಒಂದು ಸ್ಕೀಮ್ಗೆ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತ ಏನಿದೆ, ಈ ಒಂದು ಸ್ಕೀಮ್ಗೆ ನಿಮ್ಮ ಹತ್ರ ಏನೇನೆಲ್ಲ ದಾಖಲಾತಿಗಳು ಇರಬೇಕು ಅಂತಂದರೆ ಮೊದಲನೇದಾಗಿ ನೋಡ್ಕೋಬೋದು, ನಿಮ್ಮ ಹತ್ರ ಜಾತಿ ಪ್ರಮಾಣ ಪತ್ರ ಇರಬೇಕಾಗತ್ತೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಅದಾದಮೇಲೆ ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್ ಅಂತಾರೆ, ಅದು ಇರಬೇಕಾಗತ್ತೆ. ಮತ್ತು ಆಧಾರ್ ಕಾರ್ಡ್ದು ಪ್ರತಿ, ಅಂದರೆ ನೀವು ಎಲ್ಲಿ ವಾಸ ಇದ್ದೀರಾ ನಿಮ್ಮ ಅಡ್ರೆಸ್ ಪ್ರೂಫ್ಸ್ಗೋಸ್ಕರ ಆಧಾರ್ ಕಾರ್ಡ್ ಪ್ರತಿ ಇರಬೇಕಾಗತ್ತೆ. ಅದಾದಮೇಲೆ ನಿಮ್ಮ ವಾಹನ ಚಾಲನಾ ಪರವಾನಗಿ, ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಏನಿದೆ ಈ ಒಂದು ಡ್ರೈವಿಂಗ್ ಲೈಸೆನ್ಸು ನಿಮ್ಮ ಹತ್ರ ಇರಬೇಕಾಗತ್ತೆ. ಜೊತೆಗೆ ನೀವು ಯಾವ ಒಂದು ವಾಹನನ ಪರ್ಚೇಸ್ ಮಾಡ್ತಾ ಇರ್ತೀರಾ ಆ ವಾಹನದ ಒಂದು ಕೊಟೇಶನ್ ಏನಿದೆ ಆ ಒಂದು ಕೊಟೇಶನ್ನ ತೆಗೆದು ನೀವು ಮಡಿಕೋಬೇಕಾಗಿರುತ್ತೆ. ನೆಕ್ಸ್ಟ್ ಬಂದು ನಿಮ್ಮ ಹತ್ರ ಬ್ಯಾಂಕ್ ಪಾಸ್ಬುಕ್ ಇರಬೇಕಾಗತ್ತೆ. ಒಂದು ಬ್ಯಾಂಕ್ ಪಾಸ್ಬುಕ್ ಏನಿರುತ್ತೆ, ಸೊ ಆಧಾರ್ ಲಿಂಕ್ ಆಗಿರುವಂಥ ಒಂದು ಬ್ಯಾಂಕ್ ಪಾಸ್ಬುಕ್ ನಿಮ್ಮ ಹತ್ರ ಇರಬೇಕು. ನಿಮ್ಮ ಒಂದು ವಾಹನದ ಅಂದಾಜು ಪ ದರಪಟ್ಟಿ ಅಂತ ಏನು ಹೇಳಿದೆ ಮೊದಲೇ, ಸೊ ಆ ಒಂದು ಕೊಟೇಶನ್ ಏನಿದೆ ಆ ಕೊಟೇಶನ್ ಇರಬೇಕು. ನಿಮ್ಮ ಮತ್ತೆ ನಿಮಗೆ ಸ್ವಯಂ ಘೋಷಣಾ ಪತ್ರ, ನಿಮ್ಮ ಹತ್ರ ಆ ಒಂದು ಸೆಲ್ಫ್ ಡಿಕ್ಲರೇಷನ್ ಏನಿದೆ ಆ ಸೆಲ್ಫ್ ಡಿಕ್ಲರೇಷನ್ ಪತ್ರ ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕಾಗತ್ತೆ. ಇಲ್ಲಾಂದರೆ ನಾವು ಸಹ ನಿಮಗೆ ಯಾವ ರೀತಿ ಇರುತ್ತೆ ಅಂತ ಒಂದು ತೋರಿಸ್ಕೊಡ್ತೀನಿ, ಆ ಥರನೇ ಸಹ ನೀವು ಮಾಡಿ ಇಟ್ಕೋಬೋದು. ಮತ್ತು ನಿಮ್ಮ ಯಾರು ಅರ್ಜಿನ ಸಲ್ಲಿಸಿರ್ತಾರೆ ಆ ಸಲ್ಲಿಸ್ತಿರುವಂಥವ್ರದ್ದು ಎರಡು ಪಾಸ್ಪೋರ್ಟ್ ಸೈಜಿನ ಒಂದು ಫೋಟೋಗ್ರಾಫ್ ಏನಿದೆ ಆ ಫೋಟೋಗ್ರಾಫ್ನ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಈ ಇಷ್ಟು ದಾಖಲಾತಿಗಳನ್ನ ನೀವು ಇಟ್ಕೊಂಡಿದ್ದು ಈ ಒಂದು ಸ್ಕೀಮ್ಗೆ ಅರ್ಜಿನ ಸಲ್ಲಿಸ್ಕೋಬೇಕಾಗತ್ತೆ. ಸೊ ಈ ಒಂದು ಸ್ಕೀಮ್ಗೆ ನಿಮ್ಮ ಮನೆಯವರು ಮೊದಲೇ ಯಾವುದೇ ರೀತಿಯಾದಂಥ ಈ ಒಂದು ವಾಹನದ ಸ್ಕೀಮ್ಗೆ ಯಾರೂ ಅರ್ಜಿ ಸಲ್ಲಿಸಿರಬಾರ್ದು. ಸಲ್ಲಿಸಿಲ್ಲದೇ ಇರುವಂಥವ್ರು ಈ ಒಂದು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಮೊದಲೇ ಸಲ್ಲಿಸಿದರೆ ಸೊ ಮತ್ತೆ ಅವ್ರಿಗೆ ಕೊಡೋದಕ್ಕೆ ಬರೋದಿಲ್ಲ, ಹಾಗಾಗಿ ನೀವು ನೋಡ್ಕೊಂಡಿರ್ಬೇಕಾಗತ್ತೆ. ಅದಾದಮೇಲೆ ನಿಮಗೆ ಈ ಒಂದು ಅರ್ಜಿಗಳನ್ನ ಯಾರ್ಯಾರೆಲ್ಲ ಸಲ್ಲಿಸ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ಈ ಒಂದು ಅರ್ಜಿನ ಸಲ್ಲಿಸಬೇಕು ಅಂದರೆ ಯಾವ್ಯಾವ ಒಂದು ಸಮುದಾಯಗಳು ಈ ಒಂದು ವ್ಯಾಪ್ತಿಗೆ ಬರುತ್ತೆ ಅಂತಂದರೆ ನಿಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಅಭಿವೃದ್ಧಿ ನಿಗಮ ಏನಿದೆ ಆ ಒಂದು ಅಭಿವೃದ್ಧಿ ನಿಗಮದವರು, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಒಂದು ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ. ಇಷ್ಟು ಅಭಿವೃದ್ಧಿ ನಿಗಮಗಳು ಏನಿದೆ ಈ ನಿಗಮದವರು ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ನಿಗಮ ಬಿಟ್ಟು ಬೇರೆ ನಿಗಮದವರು ಅರ್ಜಿನ ಸಲ್ಲಿಸೋದಕ್ಕೆ ಬರೋದಿಲ್ಲ. ಹಾಗಾಗಿ ಯಾರು ಈ ನಿಗಮದಲ್ಲಿ ಇರ್ತೀರ ಅಂಥವ್ರು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಮತ್ತು ಅರ್ಜಿ ಸಲ್ಲಿಸೋದು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತಂದರೆ ನೋಡ್ಕೋಬೋದು ನೀವು. ಸೊ ಮೊದಲನೇದಾಗಿ ನಿಮಗೆ ಆ ಒಂದು ಸೇವಾ ಸಿಂಧು ಪೋರ್ಟಲ್ ಏನಿದೆ ಆ ಸೇವಾ ಸಿಂಧು ಪೋರ್ಟಲಲ್ಲಿ ನಿಮಗೆ ಅರ್ಜಿನ ಸಲ್ಲಿಸ್ಕೋಬೇಕಾಗಿರುತ್ತೆ. ನಿಮಗೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ಒಂದು ಅಭಿವೃದ್ಧಿ ಸ್ವಾವಲಂಬಿ ಒಂದು ಸಾರಥಿ ಯೋಜನೆ ಏನಿದೆ ಆ ಯೋಜನೆಗೆ ನಿಮಗೆ ಈ ಒಂದು ಅರ್ಜಿಗಳನ್ನ ಆಹ್ವಾನಿಸ್ತಾ ಇರುವಂಥದ್ದು. ಇದು ಒಂದು ಕಾರ್ ಸಬ್ಸಿಡಿ ಲೋನ್ ಆಗಿರುವಂಥದ್ದು. ಈ ಒಂದು ಯೋಜನೆಗೆ ನಿಮಗೆ ಕೊನೆ ದಿನಾಂಕ ಬಂದು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನಾಂಕ ಆಗಿರುವಂಥದ್ದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಸೊ ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.